ನಮಸ್ತೆ ಸ್ನೇಹಿತರೆ, ನೀವು ನಮ್ಮ ಎಪಿಸೋಡ್ ಅನ್ನು ನೋಡೋದಕ್ಕಿಂತ ಮುಂಚೆ ಇನ್ನು ಯಾರು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವ್ರು ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಯಾಕಂದ್ರೆ ನಾವು ಪ್ರತಿ ವೀಕ್ ಒಂದು ಕ್ರೇಜಿ ಟಾಪಿಕ್ ಗಳ ಜೊತೆ ಬರ್ತೀವಿ. ನೀವು ಈ ತರ ಮಾಡೋದ್ರಿಂದ ನಮ್ಮ ಚಾನೆಲ್ಗೆ ಮೋಟಿವೇಟ್ ನೀಡಿದಂಗೆ ಆಗುತ್ತೆ. ಹಂಗಾದ್ರೆ ಪ್ಲೀಸ್ ನಮ್ಮ ಚಾನೆಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವ್ರು ಬೇಗ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡ್ಕೊಳ್ಳಿ. ನಮಸ್ತೆ ಸ್ನೇಹಿತರೆ, ನಮ್ಮ ಇತಿಹಾಸ ಚಾನೆಲ್ಗೆ ನಿಮಗೆ ಸ್ವಾಗತ. ಸ್ನೇಹಿತರೆ, ನಿಮಗೆಲ್ಲ ತಿಳಿದಿರೋ ಹಾಗೆ 1947ರಲ್ಲಿ ಭಾರತಕ್ಕೆ ಸ್ವತಂತ್ರ ಸಿಗುತ್ತೆ ಹಾಗೂ ಭಾರತ ಮತ್ತು ಪಾಕಿಸ್ತಾನ ವಿಭಜನೆ ಕೂಡ ಮಾಡ್ತಾರೆ. ಆ ವಿಭಜನೆ ಆಗೋ ಸಮಯದಲ್ಲಿ ಪಾಕಿಸ್ತಾನದ ಗಾಹಾನಲ್ಲಿದ್ದ ಒಂದು ಕುಟುಂಬ ಭಾರತಕ್ಕೆ ವಲಸೆ ಬರ್ತಾರೆ. ಅವರ ಕುಟುಂಬದಲ್ಲಿ ಜನಿಸಿರ್ತಕ್ಕಂಥ ಒಬ್ಬ ಬಾಲಕ ಭಾರತದಲ್ಲಿ ಮತ್ತು ಪಾಕಿಸ್ತಾನದಲ್ಲಿ ಅತ್ಯುತ್ತಮ ಶಿಕ್ಷಣವನ್ನು ಪಡೆದು ಭಾರತೀಯ ರಾಜಕಾರಣಿಯಾಗಿ ಹಾಗೂ ಅರ್ಥಶಾಸ್ತ್ರಜ್ಞರಾಗಿ ಹಾಗೂ ಜವಾಹರ್ಲಾಲ್ ನೆಹರು ಮತ್ತು ಇಂದಿರಾ ಗಾಂಧಿ ಅವರು ಭಾರತವನ್ನು ಆಡಳಿತ ಮಾಡುವ ಸಮಯದಲ್ಲಿ ಭಾರತದ 13ನೇ ಪ್ರಧಾನಮಂತ್ರಿಯಾಗಿ ಸೇವೆಯನ್ನು ಸಲ್ಲಿಸಿದರು. ಅವರೇ ಡಾಕ್ಟರ್ ಮನಮೋಹನ್ ಸಿಂಗ್ ರವರು. ಅದಲ್ಲದೆ ಸಿಂಗ್ ರವರು ಭಾರತದ ಮೊದಲ ಸಿಖ್ ಸಮುದಾಯದಿಂದ ಬಂದಿರತಕ್ಕಂತಹ ಮೊದಲ ಪ್ರಧಾನಮಂತ್ರಿಯಾಗಿ ನೇಮಕಗೊಂಡಿದ್ದರು. ಹಾಗಾದರೆ ಬನ್ನಿ, ಇವರ ಜೀವನದ ಬಗ್ಗೆ ಹಲವಾರು ಮಾಹಿತಿಗಳನ್ನ ತಿಳಿಯೋಣ ಬನ್ನಿ. ಇವರು ಆಕ್ಸ್ಫರ್ಡ್ ಯೂನಿವರ್ಸಿಟಿಯಲ್ಲಿ ಅರ್ಥಶಾಸ್ತ್ರದಲ್ಲಿ ಡಾಕ್ಟರೇಟ್ ಪಡೆಯೋದಲ್ಲದೆ 1966ರಲ್ಲಿ ವಿಶ್ವಸಂಸ್ಥೆಯಲ್ಲಿ ಕೆಲಸ ಮಾಡ್ತಾರೆ. ಅವರು ಚಿಕ್ಕವರಿದ್ದಾಗಲೇ ಅವರ ತಾಯಿ ತೀರ್ಕೊಂಡಿರ್ತಾರೆ. ಅವರ ತಂದೆಯ ಅಜ್ಜಿಯಾದ ಜಮುನಾದೇವಿ ಅವರೇ ಅವರನ್ನ ಬೆಳೆಸಿರ್ತಾರೆ. 1919ರಲ್ಲಿ ಭಾರತವು ತೀವ್ರವಾಗಿ ಆರ್ಥಿಕ ಬಿಕ್ಕಟ್ಟನ್ನು ಎದುರಿಸುತ್ತಿರುವಾಗ ಹೊಸದಾಗಿ ಪ್ರಧಾನಮಂತ್ರಿಯಾಗಿದ್ದ PV Narasimha Rao ಅವರ ರಾಜಕೀಯದಲ್ಲಿ ಸಿಂಗ್ ರವರು ಅವರ ಸಂಪುಟದಲ್ಲಿ ಹಣಕಾಸು ಮಂತ್ರಿಯಾಗಿ ನೇಮಕಗೊಳ್ತಾರೆ. ಹಾಗೂ ಇವರು ಮುಂಚೆ ಅಮೃತಸರದ ಹಿಂದೂ ಕಾಲೇಜಿನಲ್ಲಿ ಅಧ್ಯಯನ ಮಾಡಿದರು. ನಂತರ ಪಂಜಾಬ್ ಯೂನಿವರ್ಸಿಟಿಯಲ್ಲಿ ಸೇರ್ತಾರೆ ಮತ್ತು ಕೇಂಬ್ರಿಡ್ಜ್ ಯೂನಿವರ್ಸಿಟಿಯಲ್ಲಿ ತಮ್ಮ ಅರ್ಥಶಾಸ್ತ್ರವನ್ನ ಟ್ರಿಪೋಸ್ ಅನ್ನ ಕಂಪ್ಲೀಟ್ ಮಾಡ್ತಾರೆ. ನಂತರ ಪಂಜಾಬಿನ ಯೂನಿವರ್ಸಿಟಿಯಲ್ಲಿ ಶಿಕ್ಷಕರಾಗಿ ಕೂಡ ಸೇವೆಯನ್ನ ಸಲ್ಲಿಸಿದರು ಹಾಗೂ ವಿದೇಶಿ ವ್ಯಾಪಾರದ ಸಚಿವಾಲಯದಲ್ಲಿ ಸಲಹೆಗಾರರಾಗಿ ನೇಮಕಗೊಂಡರು. ಹಾಗೆ ಸಿಂಗ್ ರವರು ಅಸ್ಸಾಂ ರಾಜ್ಯದ ಶಾಸಕಾಂಗದಿಂದ ಚುನಾಯಿತರಾದರೂ ಕೂಡ 1995, 2001, 2007 ಮತ್ತು 2013ರಲ್ಲಿ ಮರು ಆಯ್ಕೆ ಆಗ್ತಾರೆ. ಹಾಗೂ ಭಾರತೀಯ ಜನತಾ ಪಕ್ಷದಲ್ಲಿ ಕೂಡ ನಾಯಕರಾಗಿದ್ದರು ಕೂಡ. ನಂತರ ಅವರು 22 ಮೇ 2004ರಂದು ಭಾರತದ ಪ್ರಧಾನಮಂತ್ರಿಯಾಗಿ ಪ್ರಮಾಣ ವಚನವನ್ನ ರಾಷ್ಟ್ರಪತಿ ಭವನದಲ್ಲಿ ಸ್ವೀಕಾರ ಮಾಡ್ತಾರೆ.
Discharge my duties as Prime Minister for the Union.
ಹಾಗೂ 2 ಜುಲೈ 2009ರಂದು ಸಿಂಗ್ ರವರು ಸಚಿವಾಲಯದ ಶಿಕ್ಷಣ ಹಕ್ಕು ಕಾಯ್ದೆಯನ್ನ ಪರಿಚಯಿಸ್ತಾರೆ. ಹಾಗೂ ವಿದೇಶಾಂಗ ನೀತಿ ಅಂತ ಬಂದಾಗ ಅವರ ಪ್ರಧಾನಮಂತ್ರಿ ಅಧಿಕಾರದಲ್ಲಿದ್ದಾಗ ಪಾಕಿಸ್ತಾನದ ಒಪ್ಪಂದವನ್ನ ಮುಂದುವರಿಸೋಕೆ ಶುರು ಮಾಡ್ತಾರೆ. ಪಾಕಿಸ್ತಾನದ ಒಪ್ಪಂದದೊಂದಿಗೆ ಪಾಕಿಸ್ತಾನದ ಒಪ್ಪಂದ ಪ್ರಕ್ರಿಯೆಯನ್ನ ಮುಂದುವರಿಸಿದ್ರು. ಹಾಗೂ ಹೀಗೆ 2014ರಲ್ಲಿ ಪುನಃ ಪ್ರಧಾನಮಂತ್ರಿಯಾಗಿ ಸೇವೆಯನ್ನು ಕೂಡ ಸಲ್ಲಿಸ್ತಾರೆ. ಬರೋಬ್ಬರಿ 2 ಬಾರಿ ಪ್ರಧಾನಮಂತ್ರಿಯಾಗಿ ಕೆಲಸ ಮಾಡೋದರ ಮುಖಾಂತರ 2016ರಲ್ಲಿ ಫೋರ್ಬ್ಸ್ ವಿಶ್ವದ ಅತ್ಯಂತ ಶಕ್ತಿಶಾಲಿ ವ್ಯಕ್ತಿಗಳ ಪಟ್ಟಿಯಲ್ಲಿ ಮನಮೋಹನ್ ಸಿಂಗ್ ರವರು ಕೂಡ 18ನೇ ಸ್ಥಾನದಲ್ಲಿರ್ತಾರೆ. ಹೀಗೆ 1970ರ ದಶಕದಲ್ಲಿ ಭಾರತ ಸರ್ಕಾರದ ಮುಖ್ಯ ಆರ್ಥಿಕ ಸಲಹೆಗಾರರಾಗಿ, 1976ರಲ್ಲಿ ರಿಸರ್ವ್ ಬ್ಯಾಂಕಿನ ಗವರ್ನರ್ ಆಗಿ, 1982ರಲ್ಲಿ ಯೋಜನಾ ಆಯೋಗದ ಮುಖ್ಯಸ್ಥರಾಗಿರ್ತಾರೆ. ಹಾಗೂ ಇವರ ರಾಷ್ಟ್ರೀಯ ಗೌರವಗಳು ಅಂತ ಬಂದಾಗ ಮತ್ತು ವಿದೇಶಿ ಗೌರವಗಳಂತ ಬಂದಾಗ 1987ರಲ್ಲಿ ಭಾರತದ ಪದ್ಮವಿಭೂಷಣವನ್ನು ಇವರು ಪಡೆದುಕೊಳ್ತಾರೆ. ಹಾಗೂ ವಿದೇಶದ ಗೌರವಗಳಂತ ಬಂದಾಗ 2010ರಲ್ಲಿ ಸೌದಿ ಅರೇಬಿಯಾದಿಂದ ಎರಡನೇ ಅತ್ಯುನ್ನತ ನಾಗರಿಕ ಗೌರವವನ್ನು ನೀಡಲಾಗುತ್ತೆ. ಹಾಗೂ 2014ರಲ್ಲಿ ಜಪಾನಿನಿಂದ ಎರಡನೇ ಅತ್ಯುನ್ನತ ನಾಗರಿಕ ಗೌರವವನ್ನು ಇವರಿಗೆ ಸಲ್ಲಿಸಲಾಗುತ್ತೆ. ಹಾಗೂ ಪದವಿಗಳ ಜೊತೆ ಅಂತ ಬಂದಾಗ ಉತ್ತರಾಚಂದ್ ಕಾಪೂರ್ ಪದಕ, ವಿಶಿಷ್ಟ ಆಕ್ಟರ್ಗಾಗಿ ರೈಡ್ ಪ್ರಶಸ್ತಿಯನ್ನು ನೀಡಲಾಗುತ್ತೆ. ಆಡಮ್ ಸ್ಮಿತ್ ಪ್ರಶಸ್ತಿ, ಲೋಕಮಾನ್ಯ ತಿಲಕ್ ಪ್ರಶಸ್ತಿಯನ್ನು ನೀಡಲಾಗುತ್ತೆ. ಕೊನೆಗೆ ಇವರು 26 ಡಿಸೆಂಬರ್ 2024ರಂದು ಹೃದಯ ರೋಗ ಅನ್ನೋ ಒಂದು ಸಮಸ್ಯೆಯಿಂದ ಬಳಲುತ್ತಿರ್ತಾರೆ. ಹೀಗೆ ಸಿಂಗ್ ರವರು ದೆಹಲಿಯ ತಮ್ಮ ಮನೆಯಲ್ಲಿ ಈ ಹಿಂದೆ ಕುಸಿಬಿದ್ದಿದ್ದರು ಅನ್ನೋ ಒಂದು ಮಾಹಿತಿ ತಿಳಿದು ಬರುತ್ತೆ. ಸಿಂಗ್ ರವರನ್ನ 92ನೇ ವಯಸ್ಸಿನಲ್ಲಿ ಆಸ್ಪತ್ರೆ ದಾಖಲಾದ ನಂತರನೇ ಕೆಲವು ಗಂಟೆಗಳಲ್ಲಿ ಅವರು ನಿಧನರಾದರು ಅನ್ನೋ ಒಂದು ವಿಷಯ ಸರ್ಕಾರಕ್ಕೆ ಮುಟ್ಟಿದ ಕೂಡಲೇ ಸರ್ಕಾರ ತರುವಾಯ ಜನವರಿ 1ರಂದು 2025ರಲ್ಲಿ ರಾಷ್ಟ್ರೀಯ ಶೋಕಾಚರಣೆಯನ್ನು ನೆರವೇರಿಸಿ ಕೊಡಬೇಕು, ಸಕಲ ರಾಷ್ಟ್ರೀಯ ಗೌರವದ ಮುಖಾಂತರ ಅದನ್ನು ನಡೆಸಿಕೊಡ್ಬೇಕು ಅಂತ ತೀರ್ಮಾನ ಮಾಡ್ತಾರೆ. ಹಾಗಾದರೆ ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಭಾರತದ ಆಪತ್ ಬಾಂಧವನಾಗಿರ್ತಕ್ಕಂಥ ಮನಮೋಹನ್ Singh ರವರ ಮತ್ತು ಅಧಿಕಾರದ ಕೆಲವೊಂದು ಒಳ್ಳೆತನಗಳು ಇಲ್ಲಿ ತಿಳಿದು ಬರ್ತವೆ.
India and the United States have much in common that is very important to both our countries.
ಅವರು ಯೋಜನೆಗಳನ್ನ ಭಾರತಕ್ಕೆ ಸಲ್ಲಿಸೋದಲ್ದೇನೆ ಬೇರೆ ವಿದೇಶಗಳಲ್ಲಿ ಯೋಜನೆಗಳನ್ನ ಅಲ್ಲಿ ಸೃಷ್ಟಿ ಮಾಡೋದ್ರ ಮುಖಾಂತರ ನಮ್ಮ ಭಾರತಕ್ಕೆ ಒಳ್ಳೆಯ ಒಂದು ಮಹತ್ವದ ಪಾತ್ರವನ್ನ ಇವರು ತಂದುಕೊಡೋದ್ರ ಮುಖಾಂತರ ಒಂದು ಕೊನೆಯದಾಗಿ ಹೇಳ್ಬೇಕಂದ್ರೆ ಇವರೊಬ್ಬ ಭಾರತದ ಆಪತ್ ಮಹಾ ಚಿಂತಕರು ಕೂಡ ಅಂತ ಹೇಳ್ಬೋದು.
You are the world's oldest democracy. We are its largest. Our shared commitment to democratic values and processes has been A bond that has helped us.
ಹಾಗಾದ್ರೆ ನಿಮಗೆ ಮನಮೋಹನ್ ಸಿಂಗ್ ರವರ ಟಾಪಿಕ್ ಬಗ್ಗೆ ಮಾಡಿರೋದು ನಿಮಗೆ ಖುಷಿಯಾಗಿರ್ಬೋದು ಅಂತ ಹೇಳ್ತಾ, ಹಾಗಾದ್ರೆ ಈ ಒಂದು ಎಪಿಸೋಡ್ ಅನ್ನು ಮುಗಿಸೋದಕ್ಕಿಂತ ಮುಂಚೆ ಯಾರು ಇನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವ್ರು ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ ಮತ್ತೆ ನಮ್ಮ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಯಾಕಂದ್ರೆ ಈ ತರ ಮಾಡೋದ್ರಿಂದ ನಿಮಗೆ ಗೊತ್ತೇ ಇದೆ ನಾವು ಎವ್ರಿ ವೀಕ್ ಕ್ರೇಜಿ ಟಾಪಿಕ್ಗಳ ಜೊತೆ ಬರ್ತೀವಿ ಅಂತ ಹೇಳ್ತಾ ಈ ಒಂದು ಎಪಿಸೋಡ್ ಅನ್ನು ಮುಗಿಸ್ತಾ ಇದ್ದೀನಿ. ಹಾಗೆ ನಮ್ಮ ಕಡೆಯಿಂದ ಮನಮೋಹನ್ ಸಿಂಗ್ ರವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿಯನ್ನ, ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಹೇಳ್ತಾ ಈ ಒಂದು ಎಪಿಸೋಡ್ ಅನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.